ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ಎಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. Episode 66. Virat guest house ತುಂಬ ದೂರ, ಬಟ್ ಶ್ರೀ ಮನೆ ಹೋಗುತ್ತಿದ್ದ ರೂಟ್ನಲ್ಲೇ ಮೊದಲೇ ಬರ್ತಿತ್ತು. ಆದರೆ ವಿರಾಟ್ ಮೊದಲು ಪುನೀತ ಡ್ರಾಪ್ ಮಾಡಬೇಕು ಎಂದು ಥಿಂಕ್ ಮಾಡಿ ಅವನ ಗೆಸ್ಟ್ ಹೌಸ್ಗೆ ಮೊದಲು ಹೋಗುತ್ತಾನೆ. ಶ್ರೀ ಕಾರ್ ಸ್ಟಾಪ್ ಆಗಿದ್ದನ್ನು ನೋಡಿ ನನ್ನ ಮನೆ ಬಂತ ಎಂದು ನೋಡಿದ್ರೆ ಅದು ಅವಳ ಮನೆಯಲ್ಲ, ಬದಲಿಗೆ ವಿರಾಟ್ ಗೆಸ್ಟ್ ಹೌಸ್ ಆಗಿತ್ತು. ವಿರಾಟ್, ನೀವು ಇಲ್ಲೇ ಇರಬೇಕಾಗಿರೋದು ಎಂದು ಪುನೀತ್ನ ಅಲ್ಲಿಗೆ ಬಿಟ್ಟು ಅವನ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಮಾಡಿ ಅಲ್ಲಿಂದ ಹೊರಟ. ಶ್ರೀ ಕಣ್ಣು ಮುಚ್ಚಿದ್ಲು. ವಿರಾಟ್ ಕಾರ್ನಲ್ಲಿ ಕೂತವನು ಶ್ರೀ ಎಂದ. ಅವಳು ಏನೂ ಮಾತಾಡಿಲ್ಲ. ವಿರಾಟ್ ಮೆಲ್ಲಗೆ ಶ್ರೀ ಕ್ಯಾಪ್ ತೆಗೆದು ಬೆಂಡಾಗಿದ್ದ ಸೀಟ್ನ ಸ್ಟ್ರೈಟ್ ಮಾಡಿ ಅವಳ ತಲೆನ ತನ್ನ ಭುಜಕ್ಕೆ ಒರೆಸ್ಕೊಂಡ. ಆ್ಯಕ್ಚುಲಿ ಶ್ರೀ ಇನ್ನೂ ನಿದ್ದೆ ಹೋಗಿರಲಿಲ್ಲ, ಸುಮ್ಮನೆ ಕಣ್ಣು ಮುಚ್ಚಿದ್ಲಷ್ಟೆ. ಶ್ರೀ ವಿರಾಟ್ನ ಕೇರಿಂಗ್ ನೋಡಿ ಸುಮ್ಮನೆ ಅವನ ಭುಜದ ಆಸರೆಯಲ್ಲಿ ನಿದ್ದೆಗೆ ಜಾರಿದ್ಲು. ವಿರಾಟ್ ಕೂಡ ಎಲ್ಲೂ ಅವಳಿಗೆ ಎಚ್ಚರ ಆಗದಂತೆ ಕಾರ್ ಡ್ರೈವ್ ಮಾಡ್ತಿದ್ದ. ಮನೆಗೆ ಹೋದ ವಿರಾಟ್ ಸೊಂಪಾಗಿ ನಿದ್ದೆ ಮಾಡಿದ ಹುಡುಗಿನ ಮೆಲ್ಲಗೆ ಎತ್ಕೊಂಡು ಅವಳ ಮನೆ ಬೆಡ್ರೂಮ್ನಲ್ಲೇ ಮಲಗಿಸಿ, ಸಾವಿತ್ರಮ್ಮ ಒಂದು ಸ್ವಲ್ಪನೂ ಸೌಂಡ್ ಮಾಡಬೇಡಿ, ಹಾಗೆ ಕೆಲಸ ಮಾಡಿ ಎಂದು ಅಲ್ಲೇ ಚೇರ್ ಹಾಕಿ ಕೂತ. ಅವಳಿಗೆ ಡಿಸ್ಟರ್ಬ್ ಮಾಡದಂತೆ ಬುಕ್ ಹಿಡಿದವನು ಒಂದೊಂದು ಪೇಜು ತಿರುಗಿಸುವಾಗಲೂ ಅವಳಿಗೆ ಎಲ್ಲಿ ನಿದ್ದೆಗೆ ತೊಂದರೆ ಆಗುತ್ತೋ ಎನ್ನುವಂತೆ ತುಂಬ ಕೇರ್ಫುಲ್ಲಾಗಿ ಪುಟಾನ ತಿರುಗಿಸಿ ಓದುತ್ತಾ ಕೂತ. ಶ್ರೀ ಸುಮಾರು ಅರ್ಲಿ ಮಾರ್ನಿಂಗ್ ಬಂದಿದ್ದು, ಮಧ್ಯಾಹ್ನ ಕಳೆದ್ರೆ ಚೆನ್ನಾಗಿ ನಿದ್ದೆ ಮಾಡಿದ್ಲು. ವಿರಾಟ್ ಮಾತ್ರ ಎಲ್ಲೂ ಹೋಗದೆ ಅಲ್ಲೇ ರೂಮ್ನಲ್ಲೇ ಕೂತಿದ್ದ, ತನ್ನ ಕೆಲಸನ ಮಾಡ್ತಾ. ಶ್ರೀ ಸಂಜೆ ತನಕ ಚೆನ್ನಾಗಿ ನಿದ್ದೆ ಮಾಡಿ ಎದ್ಲು. ವಿರಾಟ್ ಏನೋ ವರ್ಕ್ ಮಾಡ್ತಿದ್ದ. ಶ್ರೀ ಇವ್ರು ಹೋಗೇ ಇಲ್ವಾ ಎಂದು ತನ್ನ ಪಕ್ಕ ಇದ್ದ ಫೋನ್ ತೆಗೆದು ಟೈಮ್ ನೋಡಿದ್ಲು. ಸಂಜೆ ಆಗಿತ್ತು. ಹಾಗೆ ಪುನೀತ್ದು ಜೊತೆಗೆ ಚಿತ್ರ ಅವರ ಕಾಲ್ ಕೂಡ ಬಂದಿದ್ದು. ಶ್ರೀ ಅಂದರೆ ಇವರೇ ನನ್ನ ಫೋನ್ ಸೈಲೆಂಟ್ ಮಾಡಿರೋದು ಅನಿಸುತ್ತೆ ಎಂದು ಎರಡು ಬಾರಿ ಕೆಮ್ಮಿ ಎಚ್ಚರ ಆದೆ ಎನ್ನುವಂತೆ ಸಿಗ್ನಲ್ ಕೊಡ್ತಾಳೆ. ವಿರಾಟ್ ತಲೆ ಎತ್ತಿ ನಿದ್ದೆ ಮುಗಿದ, ಫ್ರೆಶ್ ಆಗಿ ಬಾ, ಏನಾದರೂ ತಿನ್ನೋಣ ಎಂದ. ಶ್ರೀ ನನ್ನ ಮನೇಲಿ ನನಗೆ ಇವರ ಉಪಚಾರನ ಎಂದು ಎದ್ದು ಸ್ನಾನ ಮಾಡಿ ಬಂದ್ಲು. ಅವಳೋಗಿ ಬಂದಮೇಲೆ ಫ್ರೆಶ್ ಆಗಿ ವಿರಾಟ್ ಕೂಡ ಬಂದ. ಶ್ರೀ ಕೆಳಗೆ ಬರೋದ್ರೊಳಗೆ ಅವಳಿಗೆ ಇಷ್ಟದ ಸ್ನ್ಯಾಕ್ಸ್ ಜೊತೆಗೆ ಸ್ಟ್ರಾಂಗ್ ಟೀ ಜೊತೆಗೆ ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ಎಂದು ವೆಜಿಟೇಬಲ್ ಸೂಪ್ ರೆಡಿ ಮಾಡಿಸಿದ್ದ ಹುಡುಗ. ಶ್ರೀ ಎಲ್ಲ ಕುಡಿದು thanks Savitramma ಎಂದಳು. ಸಾವಿತ್ರಮ್ಮ ವಿರಾಟ್ ಸರ್ ಹೇಳಿ ಮಾಡಿಸಿದ್ದು ಶ್ರೀಮಾ ಎಂದರು ನಗುತ್ತಾ.
ವಿರಾಟ್ ಅಲ್ಲೇ ಹೊರಗೆ ಸ್ವಲ್ಪ ಸಮಯ ವಾಕ್ ಮಾಡೋಣ ಬಾ ಎಂದ. ಶ್ರೀ ಹ್ಞೂ ಎಂದು ಕತ್ತಾಡಿಸಿದ್ಲು. ಅಲ್ಲೇ ಗಾರ್ಡನ್ನಲ್ಲಿ ಹೋಗುವಾಗ ಅವಳ ಕಣ್ಣಿಗೆ ಬಿದ್ದಿದ್ದು ಒಂದು ತುಳಸಿ ಕಟ್ಟೆ, ಅದರಲ್ಲಿ ತುಳಸಿ ನೆಡೆಸಿದ್ದು. ಶ್ರೀ ಸಣ್ಣ ಕಡು ಮಾಡಿ, ಅವತ್ತು ವಿರಾಟ್ ಅವ್ರ ಜೊತೆ ಇಲ್ಲ ಅಲ್ವಾ ನಮ್ಮ ಸತ್ತ ಮಗುನ ಮಣ್ಣು ಮಾಡಿದ್ದು ಎಂದು ಥಿಂಕ್ ಮಾಡಿ, ಅವತ್ತೇ ಲಾಸ್ಟ್ ಇಲ್ಲಿಗೆ ನಾನು ಬರಲಿಲ್ಲ, ಯಾಕಂದರೆ ಮಗು ವಿಷಯ ನೆನೆದು ನೆನೆದು ವೀಕ್ ಆಗ್ತೀನಿ ಅಂತ. ಬಟ್ ಇದೆಲ್ಲ ಯಾವಾಗಾಯಿತು ಎಂದು ಒಮ್ಮೆ ವಿರಾಟ್ ಕಡೆ ನೋಡಿದ್ಲು. ವಿರಾಟ್ ಇವಳ ಆಲೋಚನೆ ಕಡೆ ಗಮನ ಕೊಡದೆ ಗಿಡದಲ್ಲಿ ಅರಿಯುತ್ತಿದ್ದ ಒಂದು ಹುಳನ ನೋಡುತ್ತಾ, ಶ್ರೀ ಇದಕ್ಕೆಲ್ಲ ಔಷಧಿ ಹೊಡೆಸ್ಬೇಕು, ಇಲ್ಲ ಹೀಗೆ ಬೇರೆ ಬೇರೆ ಗಿಡಗಳನ್ನು ಹಾಳು ಮಾಡುತ್ತೆ ಎಂದು ಪಕ್ಕದ ಫ್ಲ್ಯಾಟ್ ಗಿಡನ ಸರಿಯಾಗಿ ನೋಡ್ತಿದ್ದ. ಶ್ರೀ ಈ ಗಿಡಗಳ ಬಗ್ಗೆ ಗೊತ್ತಾ ಎಂದು ಕೇಳಿಲ್ಲ. ವಿರಾಟ್ ಅಷ್ಟು ಇಷ್ಟು ತಿಳಿದಿದ್ದೀನಿ, ಪ್ಲಾಂಟ್ಸ್ನ ನೋಡ್ಕೊಳ್ಳೋದು ಈಸಿ ಕೆಲಸ ಅನಿಸುತ್ತೆ, ಬಟ್ it's very tough ಎಂದು ಸಾವಿತ್ರಮ್ಮನಿಗೆ ವೆನಿಗರ್ ಜೊತೆಗೆ ಕೆಲವು ಕಿಚನ್ ಐಟಮ್ ತರೋಕ್ಕೆ ಹೇಳಿ ವೆನಿಗರ್ನಲ್ಲಿ ಆ ಗಿಡ ಮೂಲಿಕೆ ಎಲ್ಲವನ್ನು ನೆನೆಯಲು ಬಿಟ್ಟು ಬೇರೆ ಬೇರೆ ಗಿಡಗಳನ್ನು ಎಕ್ಸಾಮಿನ್ ಮಾಡೋ ಥರ ಚೆಕ್ ಮಾಡಿ ಬಂದ. ಶ್ರೀ ಸುಮಾರು ಗಿಡಗಳನ್ನು ತರಿಸಿದ್ಲು, ಬಟ್ ಅದನ್ನು ಕೇರ್ ಮಾಡೋಕ್ಕೆ ಗೊತ್ತಿರಲಿಲ್ಲ. ಸಾವಿತ್ರಮ್ಮನಿಗೂ ಅಷ್ಟೇ, ಸುಮ್ಮನೆ ನೀರು ಹಾಕಿ ಸುಮ್ಮನಾಗ್ತಿದ್ರು. ಆದರೆ ವಿರಾಟ್ ಈಗ ನೆನೆದಿದ್ದ ವೆನಿಗರ್ ಮೆಡಿಸನ್ನ ಎಲ್ಲ ಗಿಡಗಳಿಗೂ ತುಂಬ ಸ್ಮೂತಾಗಿ ಸ್ಪ್ರೇ ಮಾಡಿ ಇದಕ್ಕೆ ನೀರು ಹಾಕ್ಬಿಡಿ ಎಂದ. ಶ್ರೀ ಅವನು ತುಂಬ ಕಾಳಜಿಯಿಂದ ಮುತುವರ್ಜಿಯಿಂದ ಒಂದೊಂದೇ ಎಲೆಗೆ ಸ್ಪ್ರೇ ಮಾಡೋದನ್ನು ನೋಡಿ ಕಣ್ಣು ಅರಳಿಸಿದ್ಲು. ಶ್ರೀ ಅವನು ತುಂಬ ಪೇಷನ್ಸ್ನಿಂದ ಕೆಲಸ ಮಾಡೋದನ್ನು ನೋಡಿ ಹಿಂದೆ 5 ನಿಮಿಷ ಲೇಟ್ ಆದರೂ ಕಾಯ್ದ ಹುಡುಗನನ್ನು ನೋಡಿದ್ದೆ, ಬಟ್ ಈ ಥರ ಎಂದೂ ನಾನು ಪೇಷನ್ಸ್ನಿಂದ ಇರೋದನ್ನು ನೋಡಿಲ್ಲ. ವಿರಾಟ್ಗೆ ಮರಗಿಡಗಳು ಅಂದರೆ ಇಷ್ಟನಾ ಎಂದು, ಆದರೆ ಅವ್ರು ಯಾವತ್ತೂ ಗಾರ್ಡನ್ ಕಡೆ ತಲೆ ಹಾಕಿರೋದೇ ನೋಡೇ ಇಲ್ಲವಲ್ಲ ಎಂದು ಯೋಚಿಸ್ತಿದ್ಲು. ಅವಳ ಕಣ್ಣ ಮುಂದೆನೇ ಹುಳ ಹಿಡಿದಿದ್ದ ಗಿಡಕ್ಕೆ ಔಷಧಿ ಹೊಡೆದು ಬಂದ. ಶ್ರೀ ಚಳಿಲಿ ತನ್ನ ಎರಡು ಭುಜ ರಬ್ ಮಾಡ್ತಾ, ನೀವು ಇದೆಲ್ಲ ಕಲ್ತಿದ್ದೀರಾ ಎಂದಳು. ವಿರಾಟ್ ಅವಳು ಚಳಿಲಿ ಇರೋದನ್ನು ನೋಡಿ ತನ್ನ ಜಾಕೆಟ್ ತೆಗೆದು ಅವಳ ಮೇಲೆ ಒದಿಸಿ ತಕ್ಕ ಮಟ್ಟಿಗೆ ಎಂದ. ಶ್ರೀ ಹೋ ಎಂದು ಕತ್ತಾಡಿಸಲು. ವಿರಾಟ ಅಲ್ಲೇ ಕೆಳಗೆ ಇದ್ದ ಮರದ ಕೊಂಬೆ ಮೇಲೆ ಕೂತು, ಏನು ಇಷ್ಟು ಸಡನ್ ಆಗಿ ಯುರೋಪ್ಗೆ ಹೋಗೋದರ ಜೊತೆಗೆ ತಾತನ್ನು ಮೀಟ್ ಮಾಡಿ ಬಂದಿದೀಯಾ, ಏನಾದರೂ ವಿಷಯ ಇತ್ತಾ ಎಂದು ಕೇಳಿದ. ಶ್ರೀ ಹೋ, ಇದು ಆ ತಾತನ ಕಡೆಯವರ ಕೆಲಸ ಅನಿಸುತ್ತೆ, ಎಲ್ಲಿ ಬಿಡ್ತಾರೆ ತಮ್ಮ ಬಾಸ್ ಮಗನ ಬಳಿ ತುತ್ತೂರಿ ಹೂದೋದು ಎಂದುಕೊಂಡರೆ ವಿರಾಟ್ ಬೈಕೋತಿದ್ಯಾ, ಅವ್ರು ನನಗೆ ಹೇಳಿದ್ದು ನಿಜ, ಆದರೆ ನೀನು ಮುಂದೆ ತುಂಬ ರಿಸ್ಕ್ಗೆ ಕೈ ಹಾಕ್ತಿದ್ಯಾ ಅಂತ ಹೇಳಿದರು ಎಂದ ನಾರ್ಮಲ್ ಆಗಿ. ಶ್ರೀ ನಮ್ಮ ಡ್ಯೂಟಿನೇ ಹಾಗಲ್ವಾ, ರಿಸ್ಕ್ನೇ ನಾವು ನಮ್ಮ ಸ್ಟ್ರಾಂಗ್ ಪಾಯಿಂಟ್ ಮಾಡಿಕೊಂಡು ಮುಂದೆ ಹೆಜ್ಜೆ ಇಡಬೇಕು ಎಂದಳು. ವಿರಾಟ್ ಮೆನ್ನಗೆ ನನ್ನ ಹೆಲ್ಪ್ ಏನಾದರೂ ಬೇಕಾ ಶ್ರೀ ಎಂದ. ಶ್ರೀ ನೋ thanks ಎಂದಳು. ವಿರಾಟ್ ಪುಟ್ಟ ಸ್ಮೈಲ್ ಮಾಡಿ, ನೀನು ಪ್ರತ್ಯಕ್ಷಾಗೆ ಮೊದಲು ಯಾಕೆ ಹೊಡೆದಿದ್ದೆ ಎಂದು ಕೇಳಿದ.
ಶ್ರೀ ನಿಟ್ಟುಸಿರು ಬಿಟ್ಟು, ಆಗೋಗಿರೋ ವಿಷಯನ ಎಷ್ಟು ಹೇಳಿದ್ರೂ ಅದು ಅಷ್ಟೇ ಎಂದಳು. ವಿರಾಟ್ ಮರದ ಕೊಂಬೆಯಿಂದ ಜಂಪ್ ಮಾಡಿ, ನೀನು ಹೇಳೋದು ನಿಜ, ಆದರೆ ಈಗೂ ಇರ್ಬೋದಲ್ಲ, ನಮ್ಮ ಲೈಫ್ನಲ್ಲಿ ಏನು ನಡೀತಿತ್ತು ಅಂತ ತಿಳ್ಕೊಳ್ಳೋ ಆಸೆ ನಮಗೂ ಇರುತ್ತೆ ಅಲ್ವಾ ಎಂದ ಹುಕ್ ಮೇಲೆ ಮಾಡಿ. ಶ್ರೀ, ಇವರು ನಾನು ಹೇಳೋವರೆಗೂ ಬಿಡಲ್ಲ ಅನಿಸುತ್ತೆ ಎಂದು, ಅದು ಅವತ್ತು ಪಬ್ನಲ್ಲಿ ನಿಮಗೆ ಏನು ಕುಡಿಯೋಕ್ಕೆ ಕೊಡಿಸಿದ್ದು ಅದೇ ಪ್ರತ್ಯಕ್ಷ ಅಂತೆ. ಅವಳ ಹೆಸರಲ್ಲೇ ಅವತ್ತು ನಾವಿಬ್ಬರು ಇದ್ದ ರೂಮ್ ಬುಕ್ ಆಗಿದ್ದು. ಅವತ್ತು ನನ್ನ ಜಾಗದಲ್ಲಿ ಅವಳಿರೋಕೆ ಎಂದಳು ತಲೆ ತಗ್ಸಿ ತುಸು ಮುಜುಗರದಲ್ಲೇ. ಶ್ರೀ ಮಾತು ಕೇಳಿದ ವಿರಾಟ್ ಶ್ರೀನ ದೀರ್ಘವಾಗಿ ನೋಡಿ, ಅದನ್ನು ನಿನಗೆ ಯಾರೋ ಕಾಲ್ ಮಾಡಿ ಹೇಳಿದರು, ಸೊ ನೀನು ಅಲ್ಲಿಗೆ ಬಂದೆ. ಅಲ್ಲಿ ನಾನು ನನ್ನ ಕಂಟ್ರೋಲ್ನ ಕಳ್ಕೊಂಡಿದ್ದೆ. ನೀನು ವಿಧಿ ಇಲ್ಲದೆ ಅಲ್ಲಿ ಯಾರೋ ನನ್ನ ಫ್ರೆಂಡ್ ಅಂತ ಹೇಳಿ ರೂಮ್ಗೆ ಕರ್ಕೊಂಡು ಹೋದೆ. ಅಲ್ಲಿ ನಾವಿಬ್ಬರು ನಮ್ಮ ಜೀವನನ ಶುರು ಮಾಡ್ದೋ, ರೈಟ್ ಎಂದ ಮೆಲ್ಲಗೆ. ಶ್ರೀಮನದಲ್ಲೇ ತುಟಿ ಕೊಂಗ್ಸಿ, ಅದನ್ನು ಯಾರು ಜೀವನ ಶುರು ಮಾಡಿದ್ದು ಅನ್ನಲ್ಲ, it's A rape case ಅಂತಾರೆ ಎಂದು ಗೊಣಕ್ಕೊಂಡ್ಲು. ಅವಳ ಮಾತನ್ನು ಓದಿದವನಂತೆ ವಿರಾಟ್, ಕರೆಕ್ಟ್, ಅವತ್ತು ನಡೆದಿದ್ದು ಕಂಪ್ಲೀಟ್ಲಿ ನಿನ್ನ ಮೇಲೆ ದೌರ್ಜನ್ಯ ಅಷ್ಟೇ ಅನ್ನೋದು ಗೊತ್ತಿದೆ ಶ್ರೀ ಎಂದ ನಾರ್ಮಲ್ ಆಗಿ. ಶ್ರೀ ಹುಬ್ಬು ಮೇಲೆ ಮಾಡಿ ಅವನನ್ನೇ ನೋಡಿದ್ರೆ ವಿರಾಟ್, ಗಂಡು ಹೆಣ್ಣು ಒಪ್ಪಿದ್ರೆ ಮಾತ್ರ ಅದಕ್ಕೆ ಒಂದು ಅರ್ಥ ಅನ್ನೋದು ನನಗೂ ಗೊತ್ತಿದೆ ಎಂದ. ಶ್ರೀ ಮನದಲ್ಲೇ ಇಷ್ಟಾದರೂ ಗೊತ್ತಿದೆಯಲ್ಲ ಎಂದುಕೊಂಡು ಓಕೆ ಎಂದು, ಅದು ರೋಹನ್ ಕೃತಿ ಹೇಗಿದ್ದಾರೆ ಎಂದು ಟಾಪಿಕ್ನ ಚೇಂಜ್ ಮಾಡಿದ್ಲು. ವಿರಾಟ್, ಕೃತಿ ಅವಳ ಪಾಡಿಗೆ ಅವಳು ಆರಾಮಾಗಿ ಇರ್ತಾಳೆ, ಬಟ್ ರೋಹನ್ನೇ ನಾನು ಕಂಟ್ರೋಲ್ ಮಾಡೋಕೆ ಆಗ್ತಿಲ್ಲ. ಅವನಿಗೆ ನಿನ್ನ ಜೊತೆ ಇರೋ ಆಸೆ, ಬಟ್ ಅದು ಸಾಧ್ಯ ಇಲ್ಲ ಅಂತ ಅವನಿಗೆ ನಾನು ಬಿಡಿಸಿ ಹೇಳೋಕ್ಕೆ ಆಗ್ತಿಲ್ಲ. ಓದೋದು ಎಲ್ಲವನ್ನು ನೆಗ್ಲೆಕ್ಟ್ ಮಾಡಿದ್ದಾನೆ. ಈ ಸಲ ಸೆಮಿಸ್ಟರ್ನಲ್ಲಿ ತುಂಬ ಕಡಿಮೆ ಸ್ಕೋರ್ ಮಾಡಿದ್ದಾನೆ. ಕೇಳಿದ್ರೆ ನನಗೆ ಮಮ್ಮಿ ಬೇಕು ಅಂತಾನೆ ಎಂದ. ಶ್ರೀ ಬೇಸರದಲ್ಲಿ ಬೇರೆ ಕಡೆ ತನ್ನ ನೋಟನ ಬದಲಿಸಿ, ಅವನನ್ನು ನಿಮ್ಮ ಸೆಕ್ಯೂರಿಟಿಯವ್ರಿಗೆ ಹೇಳಿ ಇಲ್ಲಿಗೆ ಕರ್ಕೊಂಡು ಬರೋಕ್ಕೆ ಹೇಳಿ ಎಂದಳು. ವಿರಾಟ್, ಅವನು ನಾಳೆ ಬರಲಿ ಬಿಡು ಶ್ರೀ ಎಂದ. ವಿರಾಟ್ ಮಾತಿಗೆ ಶ್ರೀ, ಈಗ ಅವನು ಬಂದರೆ ನಿಮ್ಗೇನು ತೊಂದರೆ ಎಂದು ಕೇಳಿದ್ಲು. ವಿರಾಟ್ ಮನದಲ್ಲೇ ನಾನು ನಿನ್ನ ಜೊತೆ ಸ್ವಲ್ಪ ಸಮಯ ಕಳಿಬೇಕು ಅಂದ್ಕೊಂಡೆ ಎಂದುಕೊಂಡ. ಈತ ಶ್ರೀ ಮನದಲ್ಲೇ ಮಾತಾಡೋ ಮೂಗು ಬಸವ, ಅದೆಷ್ಟು ದಿನ ಹೀಗೆ ಇರ್ತೀರಾ, ನಾನು ನೋಡ್ತೀನಿ ಎಂದುಕೊಂಡವಳು, ಸರಿ ನೀವು ಹೊರಡಿ, ನಿಮಗೆ ತುಂಬ ಕೆಲಸ ಇರುತ್ತೆ, ಇಲ್ಲಿ ನನ್ನಿಂದ ನಿಮ್ಮ ಟೈಮ್ ಯಾಕೆ ವೇಸ್ಟ್ ಆಗಬೇಕು ಎಂದಳು. ವಿರಾಟ್ ಸಪ್ಪೆ ಮುಖ ಮಾಡಿ ತಲೆ ತಗ್ಸಿ ಎಲ್ಲ ನೋಡುತ್ತಾ ನಿಂತಿದ್ದ ಅವಳನ್ನು ಹಿಂದಿನಿಂದ ಗಟ್ಟಿಯಾಗಿ ಹಗ್ ಮಾಡಿ ಅವಳ ಬೆನ್ನಿಗೆ ತನ್ನ ಮುಖ ಕೊಟ್ಟು, ಶ್ರೀ ಐ ಮಿಸ್ you ಎಂದ. ಶ್ರೀ ಎರಡು ಕೈ ಅವನ ಕೈಯಲ್ಲಿ ಬಂದಿ ಆಗಿದ್ದು. ಅವನು ಸಡನ್ ಆಗಿ ಹೀಗೆ ಮಿಸ್ you ಅಂದಿದ್ದು ತುಂಬ ಬೇಜಾರು ಅನಿಸಿದ್ರು. ಹೊರಗೆ ತೋರಿಸ್ಕೊಳ್ದೆ, ನಿಮ್ಮ ಥರ ರೋಹನ್ ಕೂಡ ನನ್ನ ಮಿಸ್ ಮಾಡ್ಕೊಳ್ತಿರ್ತಾನೆ ಅಲ್ವಾ ಎಂದಳು. ವಿರಾಟ್ ಒಮ್ಮೆ ಹುಪ್ಪು ಕಂಡಕ್ಕೆ, ನಿನಗೆ ರೋಹನ್ ಮತ್ತೆ ನಾನು ಒಂದೇನಾ ಎಂದ, ಒಳ್ಳೆ ಚಿಕ್ಕ ಮಕ್ಕಳು ಕಂಪ್ಲೇಂಟ್ ಮಾಡುವಂತೆ. ಶ್ರೀಗೆ ಅವನ ಮಾತು ಕೇಳಿ ನಗು ಬಂದರೂ ತಡೆದು, ಇಲ್ಲ, ನೀವು ದೊಡ್ಡವರು, ಅವನಿನ್ನೂ ಚಿಕ್ಕವನು, ಪಾಪ ಅವನಿಗೆ ನಾನಂದರೆ ತುಂಬ ಇಷ್ಟ. ನಾನು ಅವನಿಗೆ ಸ್ವಂತ ತಾಯಿ ಆಗದಿದ್ರೂ ಅವನ ಪ್ರೀತಿ ಮುಂದೆ ನಾನು ಸೋಲ್ಲೇಬೇಕು ಎಂದಳು. ವಿರಾಟ್ ಮುಖ ಒಮ್ಮೆಲೆ ಬಾಡಿತು. ಮನದಲ್ಲೇ ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ಅಂತ ಗೊತ್ತಾ ಎಂದುಕೊಂಡರು ಶ್ರೀ ಮುಂದೆ ಹೇಳೋ ಧೈರ್ಯ ಮಾಡಲಿಲ್ಲ. ಶ್ರೀ, ಮೊದಲು ನನ್ನ ಬಿಡಿ, ಯಾರಾದರೂ ಬಂದರೆ ಏನು ಅಂದ್ಕೊಳ್ತಾರೆ ಎಂದಳು ಕೊಸರಾಡುತ್ತಾ. ತಕ್ಷಣ ವಿರಾಟ್ ಮೆಲ್ಲಗೆ ತನ್ನ ಕೈನ ಸಡಿಲಿಸಿ ಅವಳ ಮುಂದೆ ನಿಂತವನು, ನಿನಗೆ ರೋಹನ್ ಪ್ರೀತಿ ಮಾತ್ರ ಕಾಣುತ್ತಾ ಎಂದ ದೀರ್ಘವಾಗಿ ಅವಳ ಕಣ್ಣನ್ನೇ ನೋಡ್ದ. ವಿರಾಟ್ ಮನದ ಮಾತು ಹೇಳಲಿ ಅಂತ ಆಟವಾಡ್ತಿದ್ದಾಳೆ ಹುಡುಗಿ. ವಿರಾಟ್ಗೆ ನಾನು ಎಲ್ಲಿ ಬಾಯ್ ಬಿಟ್ಟು ನನ್ನ ಜೊತೆ ಇರು ಅಂದರೆ ಕೋಪ ಮಾಡಿಕೊಂಡು ಊರೇ ಬಿಟ್ಟು ಹೋಗ್ತಾಳೋ ಅನ್ನೋ ಭಯ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.